ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು Samarth academy app classes ಪರವಾಗಿ ಎಲ್ರಿಗೂ ವಿಶೇಷವಾದಂಥ ಸ್ವಾಗತ. ಕ್ಲಾಸ್ ನಂಬರ್ ಐನೂರ ಎಂಬತ್ತ ಎರಡು, ಅರ್ಥಾಂತರ. ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎರಡರಿಂದ ಮೂರು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ ಸಾಮಾನ್ಯ ಕನ್ನಡದಲ್ಲಿ. ಆ ಎರಡರಿಂದ ಮೂರು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಭಾಷೆಯ ಬೆಳವಣಿಗೆಗೆ ಸಂಬಂಧಪಟ್ಟಿದ್ದು. ಆ ಭಾಷೆಯ ಬೆಳವಣಿಗೆ ಎರಡು ರೀತಿಯಲ್ಲಿ ಆಗುತ್ತೆ. ಒಂದು ಧ್ವನಿಯಲ್ಲಿ ಆಗುವಂಥ ವ್ಯತ್ಯಾಸ, ಇನ್ನೊಂದು ಅರ್ಥದಲ್ಲಿ ಆಗುವಂಥ ವ್ಯತ್ಯಾಸ. ಧ್ವನಿ ವ್ಯತ್ಯಾಸ ಮತ್ತು ಅರ್ಥ ವ್ಯತ್ಯಾಸ ಅಂದರೆ ಏನು ಅಂತ ಎಕ್ಸ್ಪ್ಲೈನ್ ಮಾಡಿ, ಅರ್ಥ ವ್ಯತ್ಯಾಸದಲ್ಲಿ ಅರ್ಥ ಸಂಕೋಚ, ಅರ್ಥ ವಿಸ್ತಾರ, ಸೌಮ್ಯೋಕ್ತಿ, ವ್ಯಂಗ್ಯೋಕ್ತಿ, ಉತ್ತಮಾರ್ಥ ಪ್ರಾಪ್ತಿ, ಹೀನಾರ್ಥ ಪ್ರಾಪ್ತಿ, ಈ ಆರು ತರಗತಿ ಮಾಡಿದ್ದೆ. ಆರು ಟಾಪಿಕ್ ಬಗ್ಗೆ ನಿಮಗೆ ಮಾಡಿಕೊಟ್ಟಿದ್ದೆ. ಇವತ್ತು ಏಳನೇ ಟಾಪಿಕ್ಕು ಅರ್ಥಾಂತರ. ಅದಕ್ಕಿಂತ ಮುಂಚೆ ಯಾರು ಕ್ಲಾಸ್ ಕೇಳ್ತಾ ಇದ್ದೀರಾ ಅವರು ಕ್ಲಾಸ್ ಇಷ್ಟ ಆದರೆ ಕ್ಲಾಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇಸ್ಟೋರಲ್ಲಿ ಸಮರ್ಥ ಅಕಾಡೆಮಿ ಅಂತ ಒಂದು ಆ್ಯಪ್ ಇದೆ, ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಉಚಿತವಾದಂಥ ತರಗತಿಗಳಿದೆ, ನೀವು ಫ್ರೀ ಕ್ಲಾಸ್ನ ಕೇಳ್ಬೋದು. ನಿಮಗೇನಾದರೂ ಬ್ಯಾಚ್ ಕೋರ್ಸ್ಗಳು ಬೇಕು ಅಂದರೆ ಸಾಮಾನ್ಯ Kannada batch number two online ಮಾತ್ರ, ಜನವರಿ ಒಂದರಿಂದ ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೆ ಒಟ್ಟು ನೂರು ಗಂಟೆಗಳ ಅವಧಿ ಮುಂಬರುವಂಥ F D A, S D A ಎಕ್ಸಾಮ್ನ ಗಮನದಲ್ಲಿಟ್ಕೊಂಡು group C ಮತ್ತು ಇತರೆ ನಾನ್ ಟೆಕ್ನಿಕಲ್ ಎಲ್ಲ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಇದು ಹೆಚ್ಚು ನಿಮಗೆ ಉಪಯುಕ್ತ ಆಗುತ್ತೆ. ಆಡಿಯೋ ಕ್ಲಿಯರ್ ಇದ್ದರೆ ಎಲ್ಲರೂ ಒಂದು ಮೆಸೇಜ್ ಮಾಡಿ. ಆಡಿಯೋ ಕ್ಲಿಯರ್ ಇದ್ದರೆ ಎಲ್ಲರೂ ಒಂದು ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ನಿಮಗೆ ಇನ್ನೊಂದು ಅನೌನ್ಸ್ಮೆಂಟ್ ಏನು ಅಂದರೆ, ಮೈಸೂರು ವಿಶ್ವವಿದ್ಯಾನಿಲಯ ಇತ್ತೀಚೆಗೆ ಇಪ್ಪತ್ತ ಮೂರನೇ ತಾರೀಕು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿತು. ಪಿ ಎಚ್ ಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಎಂಟ್ರೆನ್ಸ್ ಎಕ್ಸಾಮ್. ಇದರಲ್ಲಿ ಕನ್ನಡ ಎಂಟ್ರೆನ್ಸ್ ಎಕ್ಸಾಮು ಇತ್ತು. ಇನ್ನೂ ಕೀ ಆನ್ಸರ್ನ ಬಿಟ್ಟಿಲ್ಲ, ಕೀ ಆನ್ಸರ್ ಬಿಟ್ಟಿಲ್ಲ. ಆದರೆ ಪ್ರಶ್ನೆ ಪತ್ರಿಕೆ ಸಿಕ್ಕಿದೆ. ಅದರಲ್ಲಿ ಐವತ್ತು ಎಮ್ ಸಿ ಕ್ಯೂಗಳಿದೆ. ನಿಮಗೆ ಬೇರೆ ಯಾವ್ದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಅನುಕೂಲ ಆಗುತ್ತೆ. ನೀವು ಇದನ್ನು ಒಂದು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಅಥವಾ ಒಂದು ಪ್ರಿಂಟೌಟ್ ತೆಗೆದಿಟ್ಕೊಳ್ಳಿ, ಅಥವಾ ಒಂದು ಕಡೆ ಕ್ವಶನ್ಸ್ನ ಬರ್ಕೊಳ್ಳಿ.
ನನ್ನ ಟೆಲಿಗ್ರಾಮ್ ಚಾನಲ್ ಇದೆ, ಆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಟ್ಟಿದ್ದೀನಿ. ಅದ್ರ ಮೂಲಕ ಜಾಯ್ನ್ ಆದರೆ ನೀವು ಟೆಲಿಗ್ರಾಮಿಂದ ಡೌನ್ಲೋಡ್ ಮಾಡ್ಕೋಬೋದು. ಈಗ ಉದಾಹರಣೆಗೆ ಮೊದಲನೇ ಪ್ರಶ್ನೆ ಇದೆ ನೋಡಿ, ಕನ್ನಡ ಕವಿತೆಯೋಳ್ ಅಸಗಂಗಂ ನೂರ್ಮಡಿ ಎಂದು ಹೇಳಿದ ಕವಿ ಯಾರು ಅಂತ ಇದೆ, ಪೊನ್ನ. ಈ ಪ್ರಶ್ನೆ ಮುಂದೆ ಯಾವ್ದಾದ್ರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ರಿಪೀಟ್ ಆಗ್ಬೋದು. ಭಾಷೆಯ ಬೆಳವಣಿಗೆ, ಧ್ವನಿ ವ್ಯತ್ಯಾಸ, ಅರ್ಥ ವ್ಯತ್ಯಾಸ, ಸೌಮ್ಯೋಕ್ತಿ ವ್ಯಂಗ್ಯೋಕ್ತಿ ಆಗಿತ್ತು, ಅರ್ಥ ವಿಕಾಸ, ಅರ್ಥ ಸಂಕೋಚ ಆಗಿತ್ತು, ಉತ್ತಮ ಅರ್ಥ ಮತ್ತು ಹೀನಾರ್ಥ ಆಗಿತ್ತು. ಇವತ್ತಿನ ತರಗತಿ ಅರ್ಥಾಂತರ. ಒಂದು ಪದ ಭಾಷೆಯ ಪ್ರಾರಂಭದ ಹಂತದಲ್ಲಿ ಇದ್ದಂಥ ಅರ್ಥ ದಿನ ಕಳೆದಂತೆ ಹಲವಾರು ವರ್ಷಗಳ ನಂತರ ಅಥವಾ ಹಲವಾರು ಸಮಯಗಳ ನಂತರ, ಹಲವಾರು ಶತಮಾನಗಳ ನಂತರ ಬೇರೆ ಅರ್ಥದಲ್ಲಿ ಬಳಕೆ ಆಗುತ್ತೆ. ಅದನ್ನು ಅರ್ಥಾಂತರ ಅಂತ ಹೇಳ್ಬಿಟ್ಟು ಕರೀತಾರೆ. ಈಗ ಉದಾಹರಣೆಗೆ ಅಮ್ಮ ಅನ್ನುವಂಥ ಒಂದು ಪದ ಕನ್ನಡದಲ್ಲಿ ಹತ್ತನೇ ಶತಮಾನದಲ್ಲಿ ಎಂಟು, ಒಂಬತ್ತು, ಹತ್ತು, ಹನ್ನೊಂದನೇ ಶತಮಾನದಲ್ಲೆಲ್ಲ ತಾಯಿ ಅನ್ನುವಂಥ ಸಾರಿ ತಂದೆ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇತ್ತು. ವಡ್ಡಾರಾಧನೆಯಲ್ಲಿ ಅಮ್ಮ ಅಂದರೆ ತಂದೆ ಅಂತ. ಆದರೆ ಪ್ರಸ್ತುತ ಇವತ್ತು ಈಗ ಅಥವಾ ಕೆಲವು ವರ್ಷಗಳಿಂದ ಅಮ್ಮ ಅಂದರೆ ತಾಯಿ ಅನ್ನೋ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಇದನ್ನು ಅರ್ಥಾಂತರ ಅಂತ ಹೇಳ್ಬಿಟ್ಟು ಕರೀತಾರೆ. ನೀವು ಇದನ್ನು ಯಾವ ಥರ ನೋಟ್ ಮಾಡ್ಕೋಬೇಕು ಅಂದರೆ, ಪ್ಲೀಸ್ ನೋಟ್, ಒಂದು ಭಾಷೆಯಲ್ಲಿ ಕೆಲವು ಪದಗಳು ಒಂದು ಭಾಷೆಯಲ್ಲಿ ಕೆಲವು ಪದಗಳು ಪ್ರಾರಂಭದಲ್ಲಿ ಇದ್ದಂಥ ಪ್ರಾರಂಭದಲ್ಲಿ ಇದ್ದಂಥ ಅರ್ಥವನ್ನು ಕಳೆದುಕೊಂಡು ಪ್ರಾರಂಭದಲ್ಲಿ ಇದ್ದಂಥ ಅರ್ಥವನ್ನು ಕಳೆದುಕೊಂಡು ಬೇರೆ ಅರ್ಥದಲ್ಲಿ ಬಳಕೆಯಾಗುತ್ತಿದ್ದರೆ ಬೇರೆ ಅರ್ಥದಲ್ಲಿ ಬಳಕೆಯಾಗುತ್ತಿದ್ದರೆ ಅರ್ಥಾಂತರವೆಂದು ಕರೆಯುತ್ತಾರೆ. ಅರ್ಥಾಂತರವೆಂದು ಕರೆಯುತ್ತಾರೆ. ಬ್ರಾಕೆಟಲ್ಲಿ ಬ್ರಾಕೆಟಲ್ಲಿ ಹೀನಾರ್ಥ ಮತ್ತು ಉತ್ತಮಾರ್ಥವನ್ನು ಬಿಟ್ಟು ಉದಾಹರಣೆಗೆ ಅಮ್ಮ ಅನ್ನುವಂಥ ಪದ ಪ್ರಾರಂಭದಲ್ಲಿ ತಂದೆ. ಸೌಂಡ್ ಬರ್ತಿಲ್ವಾ? ಸೌಂಡ್ ಕ್ಲಿಯರ್ ಇಲ್ವಾ? ಈಗ ನೋಡಿ, ಸೌಂಡ್ ಕ್ಲಿಯರ್ ಇದೆಯಾ ಅಂತ ಒಂದ್ಸರಿ ಎಲ್ಲರೂ ಮೆಸೇಜ್ ಮಾಡಿ. ಸಮರ್ಥ ಅಕಾಡೆಮಿ ಆಪಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಎಲ್ಲರೂ ಟ್ರೂ ಅಂತ ಮಾಡಿ. ಸೌಂಡು ಕರೆಕ್ಟ್ ಇದ್ದರೆ ಟ್ರೂ ಅಂತ ಕೊಡಿ, ಇಲ್ಲಾಂದರೆ ಫಾಲ್ಸ್ ಅಂತ ಒಂದು ಪೋಲ್ ಕೊಟ್ಟರೆ, ಒಂದು ವೇಳೆ ನಿಮಗೇನಾದರೂ ಒಬ್ಬರಿ ಇಬ್ಬರಿಗೆ ಆ ಥರ ಆಗ್ತಾ ಇದ್ದರೆ ನೀವು ಒಂದ್ಸರಿ ಲಾಗೌಟ್ ಆಗಿ ಲಾಗಿನ್ ಆಗಿ ಅಥವಾ ಎಕ್ಸಿಟ್ ಆಗಿ ಮತ್ತೆ ರೀ ಎಂಟ್ರಿ ತಗೊಳ್ಳಿ. ಇವಾಗ ಕ್ಲಿಯರ್ ಆಯಿತಾ? Okay, thank you. ಅಮ್ಮ ಅನ್ನುವಂಥ ಪದದ ಅರ್ಥ ಪ್ರಾರಂಭದಲ್ಲಿ ತಂದೆ, ಈಗ ತಾಯಿ, ಅಂದರೆ ಅರ್ಥಾಂತರ ಆಗಿದೆ. ಅದೇ ರೀತಿ ಆಮೆಯ ನಡಗೆ, ಪಾದರಸ, ಅವಸರ, ಭದ್ರ, ಕರ್ಮ, ಸಂತೆ, ಜಾತ್ರೆ, ಪೆದ್ದ, ಮೃಗ ಈ ಪದಗಳು ಅರ್ಥಾಂತರಗೊಂಡಿರ್ತಕ್ಕಂಥ ಪದಗಳು. ಇದರಲ್ಲಿ ತುಂಬ ಮುಖ್ಯವಾದಂಥ ಪದಗಳು ಅಂತ ಹೇಳಿದ್ರೆ ಮುಖ್ಯವಾದಂಥ ಪದಗಳು ಅಮ್ಮ ಅನ್ನುವಂಥದ್ದು ಒಂದು, ಅವಸರ, ಭದ್ರ, ಕರ್ಮ, ಇವು ನಾಲ್ಕನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೊಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅವಸರ ಅಂದರೆ ಸಮಯ ಅಂತ ಅರ್ಥ. ಅವಸರ ಅನ್ನೋದು ಸಂಸ್ಕೃತ ಪದ, ಸಂಸ್ಕೃತದಿಂದ ಕನ್ನಡಕ್ಕೆ ಬರುತ್ತೆ. ಸಂಸ್ಕೃತದಲ್ಲಿ ಅವಸರ ಅಂದರೆ ಸಮಯ ಅಂತ. ಆದರೆ ಕನ್ನಡಕ್ಕೆ ಬಂದಂಥ ಸಂದರ್ಭದಲ್ಲಿ ಅರ್ಥಾಂತರ ಆಗಿ ತುರ್ತು ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಈಗ ನಾವೆಲ್ಲ ಅವಸರ ಅನ್ನುವಂಥ ಪದನ ತುರ್ತು, ಬೇಗ ಅನ್ನುವಂಥ ಅರ್ಥದಲ್ಲೇ ಬಳಸ್ತೀವಿ. ಇನ್ನೊಂದು ಭದ್ರ ಅಂತ, ಇದು ಸಂಸ್ಕೃತ ಪದ. ಇದರ ಮೂಲ ಅರ್ಥ ಮಂಗಳ ಅಂತ.
ಈ ಭದ್ರ ಅನ್ನುವಂಥ ಪದ ಕನ್ನಡಕ್ಕೆ ಬಂದು ಬಳಕೆ ಆಗುವಂಥ ಸಂದರ್ಭದಲ್ಲಿ ಅರ್ಥಾಂತರಗೊಂಡು ಈಗ ಬಳಕೆ ಆಗ್ತಾ ಇರುವಂಥದ್ದು ರಕ್ಷಿಸು, ಜೋಪಾನ, ಜೋಪಾನ ಈ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಇನ್ನೊಂದು ಮೂರನೇ ಪದ ಘರ್ಮ ಅಂತ. ಇದು ಸಂಸ್ಕೃತ ಪದ. ಇದು ಅಷ್ಟೇ ಕನ್ನಡಕ್ಕೆ ಬಂದಂಥ ಸಂದರ್ಭದಲ್ಲಿ ಗಮ್ಮ ಅಂತ ಆಗುತ್ತೆ, ಆ ಪದ ತದ್ಭವ ಆಗುತ್ತೆ ಗಮ್ಮ ಅಂತ. ಇದ್ರ ಈ ಪದದ ಮೂಲ ಅರ್ಥ ಬೆವರು ಅಂತ, ಬೆವರು. ಆದರೆ ಈಗ ಪ್ರಸ್ತುತ ಇದರ ಅರ್ಥ ಸೆಕೆ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಅಂದರೆ ಅರ್ಥಾಂತರ ಆಗಿದ್ದಾವೆ. ಅಮ್ಮ, ಅವಸರ, ಭದ್ರ, ಘರ್ಮ. ಅರ್ಥಾಂತರ ಮೊದಲು ಯಾವ ಅರ್ಥದಲ್ಲಿ ಬಳಕೆ ಇತ್ತು, ಈಗ ಯಾವ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ ಅಂತ. ಇದುವರೆಗೆ ನಡೆದಿರ್ತಕ್ಕಂಥ ಬಹುತೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚು ಕೇಳ್ತಾ ಇರುವಂಥದ್ದು ಈ ಅವಸರ ಅನ್ನುವಂಥದ್ದು, ಅವಸರ. ಹಾಗೆ ಮೃಗ, ಮೃಗ ಅಂದರೆ ಮೂಲದಲ್ಲಿ ಈ ಪದದ ಅರ್ಥ ಜಿಂಕೆ ಅಂತ. ಆದರೆ ಈಗ ಅರ್ಥ ಅರ್ಥಾಂತರಗೊಂಡು ಪ್ರಾಣಿ ಎನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಇಲ್ಲಿ ನೆಕ್ಸ್ಟ್ ಇನ್ನೊಂದು ಪದ ಬರ್ಕೊಳ್ಳಿ. ಇದೆಲ್ಲ ಬರ್ಕೊಂಡಾಯ್ತಾ? ಸಂಸ್ಥೆ, ಈ ಪದದ ತದ್ಭವ ಸಂತೆ. ಸಂಸ್ಥೆ ಅನ್ನುವಂಥ ಪದದ ಮೂಲ ಅರ್ಥ ಸಂಸ್ಥೆ ಅಂದರೆ ಎಲ್ಲರೂ ಸೇರುವಂಥದ್ದು, ಸೇರಿ ಮಾಡ್ಕೊಂಡಿರುವಂಥದ್ದು, ಒಂದು ಆರ್ಗನೈಸೇಷನ್ ಅಥವಾ ಒಂದು ಸಂಘಟನೆ ಅಂತ ಅರ್ಥ. ಆದರೆ ಈಗ ಈ ಸಂಸ್ಥೆ ಅನ್ನುವಂಥ ಪದದ ಅರ್ಥ ಹೆಚ್ಚು ಜನ ಗುಂಪು ಅಥವಾ ಸಾರಿ ಸಂತೆ ಅಂದರೆ ನೋಡಿ ಇಲ್ಲಿ ಸಂತೆ ಅಂದರೆ ಯಾವ ಅರ್ಥ ಬಳಕೆ ಆಗ್ತಾ ಇದೆ ಅಂದರೆ ವ್ಯಾಪಾರ ಮಾಡುವಂಥ ಸ್ಥಳ, ಹೆಚ್ಚು ಜನ ಸೇರುವಂಥ ಸ್ಥಳ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಬಜಾರ್ ಅಂತ ಹೇಳ್ತೀವಲ್ಲ, ಮಾರ್ಕೆಟ್ ಅಂತ ಹೇಳ್ತೀವಲ್ಲ, ಆ ಅರ್ಥದಲ್ಲಿ ಬಳಕೆ ಆಗ್ತದೆ. ಅದೇ ರೀತಿ ಯಾತ್ರೆ ಅಂತ ಒಂದು ಪದ ಇದೆಯಲ್ಲ, ಇದರ ತದ್ಭವ ಜಾತ್ರೆ.
ಈ ಯಾತ್ರೆ ಅನ್ನುವಂಥ ಪದದ ಅರ್ಥ ತೀರ್ಥಯಾತ್ರೆ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇರುತ್ತೆ. ಆದರೆ ಜಾತ್ರೆ ಅನ್ನುವಂಥ ಪದ ಆದಮೇಲೆ ಇದರ ಅರ್ಥ ಜನಗಳ ಗುಂಪು ಅಥವಾ ಹೆಚ್ಚು ಜನ ಸೇರುವಂಥ ಜಾಗ ಅಥವಾ ಒಂದು ಏನು ಒಂದು ಉತ್ಸವ, ಹಬ್ಬ, ಈ ಅರ್ಥದಲ್ಲಿ ಇದು ಬಳಕೆ ಆಗ್ತಾ ಇದೆ. ಇವನ್ನ ಅರ್ಥಾಂತರ ಅಂತ ಕರೀತಾರೆ. ನನಗೆ ತಿಳಿ ಪಾದರಸ ಅಂದರೆ ಚುರುಕುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಆಮೆಯ ನಡಗೆ ಅಂದರೆ ನಿಧಾನ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಇವು ಅರ್ಥಾಂತರಗೊಂಡಂಥ ಪದಗಳು. ನನಗೆ ತಿಳಿದಾಗೆ ನೀವು ಅಮ್ಮ ಅನ್ನುವಂಥ ಒಂದು ಪದ, ಅವಸರ ಅನ್ನುವಂಥದ್ದು, ಭದ್ರ ಅನ್ನುವಂಥದ್ದು, ಘರ್ಮ ಅನ್ನುವಂಥದ್ದು, ಈ ಪದಗಳನ್ನ ನೀವು ಹೆಚ್ಚು ನೋಡ್ಕೊಳ್ಳಿ. ಇನ್ನು ಉಳಿದಂಥ ಪದಗಳು ಒಂದ್ಸರಿ ಕೇಳ್ಕೊಂಡಿದ್ದೀರಾ ಅಥವಾ ಒಂದ್ಸರಿ ನೀವು ಬರ್ಕೊಂಡಿರೋದನ್ನ ನೋಡಿಕೊಂಡ್ರೆ ಸಾಕು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಬರೀಬಹುದು. ನಿಮಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ. ಕೆಲವರಿಗೆ ಏನು ಅನ್ಸುತ್ತೆ ಅಂದರೆ ಇದರಲ್ಲಿ ಈಗ ಆಮೆಯ ನಡಿಗೆ ಅನ್ನೋದು ನುಡಿಗಟ್ಟಲ್ಲ ಅಂತ. ನಿಮಗೆ ಪ್ರಶ್ನೆಗಳನ್ನ ಮಾಡಿದಾಗ ಅಲ್ಲಿ ಒಂದು ಆಪ್ಷನ್ನು ಅರ್ಥಾಂತರ, ಇನ್ನೊಂದು ಆಪ್ಷನ್ನು ನುಡಿಗಟ್ಟು ಆ ಥರ ಕೊಟ್ಟಿರಲ್ಲ. ಪ್ರಶ್ನೆಯನ್ನು ಕೇಳಬೇಕಾದ್ರೆ ಅವರು ಸ್ಪಷ್ಟವಾಗಿ ಉಲ್ಲೇಖ ಮಾಡಿರ್ತಾರೆ. ಹಾಗಾದರೆ ಆ ಕೇರಳ ರಾಜ್ಯದ ಕೆ ಸೆಟ್ ಪ್ರಶ್ನೆ ಪತ್ರಿಕೆಯನ್ನು ಕಳೆದ ತರಗತಿಯಲ್ಲಿ ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಆ ಪ್ರಶ್ನೆ ಪತ್ರಿಕೆಯನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ನಿಮಗೆ ಏನಾದರೂ ಅರ್ಥಾಂತರ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಡೌಟ್ಸ್ ಇದ್ದರೆ ನೀವು ಕೇಳಿ. ಹಿಂದೆ ಬಂದಿರತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಅದರಲ್ಲೂ ಕೆಲವೊಂದು ಲಾಸ್ಟ್ ಕ್ಲಾಸಲ್ಲೆಲ್ಲ ನೋಡಿದೆ. ಈ ಧ್ವನಿ ವ್ಯತ್ಯಾಸ ಮತ್ತು ಅರ್ಥ ವ್ಯತ್ಯಾಸದ ಕೊನೆಯ ಕ್ಲಾಸನ್ನು ಮುಗಿಸ್ಬೇಕಾದ್ರೆ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಮೀನಿಂಗ್ ರಿಪೀಟ್ ಮಾಡಿ. ಯಾವ ಪದದ ಮೀನಿಂಗ್ ಬೇಕು? ಯಾವ ಪದದ ಮೀನಿಂಗ್? ಅವಸರ ಅಂದರೆ ಅವಸರ ಅಂದರೆ ಸಮಯ ಅಂತ. ಈಗ ಅರ್ಥಾಂತರಗೊಂಡು ಆತುರ, ತುರ್ತು, ಬೇಗ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಭದ್ರ ಅಂದರೆ ಮಂಗಳ. ಈಗ ಅರ್ಥಾಂತರಗೊಂಡು ರಕ್ಷಣೆ, ರಕ್ಷಿತ, ರಕ್ಷಿಸು ಅಥವಾ ಗಟ್ಟಿ ಈ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಇನ್ನೊಂದು ಪದ ಘರ್ಮ ಅಂತ, ಅದರ ಅರ್ಥ ಬೆವರು ಅಂತ. ಆದರೆ ಅದು ಪದದ ಅರ್ಥ ಅರ್ಥಾಂತರಗೊಂಡು ಸೆಕೆ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಇನ್ನು ಪೆದ್ದ ಅಂತ ಒಂದು ಪದ ಇದೆಯಲ್ಲ, ಅದು ತೆಲುಗಿಂದ ಸ್ವೀಕಾರ ಆಗುತ್ತೆ. ಆ ತೆಲುಗಿಂದ ಸ್ವೀಕಾರದಂಥ ಪದ ತೆಲುಗಲ್ಲಿ ದೊಡ್ಡ ಮನುಷ್ಯ ಅನ್ನುವಂಥ ಅರ್ಥ ಇದ್ರೆ ಕನ್ನಡದಲ್ಲಿ ಮೂರ್ಖ ಅನ್ನುವಂಥ ಅರ್ಥವನ್ನ ಪಡ್ಕೊಂಡು ಅದು ಅರ್ಥಾಂತರ ಆಗಿದೆ. ಅಮ್ಮ ಅನ್ನುವಂಥದ್ದು ಹಳಗನ್ನಡದಲ್ಲಿ ತಂದೆ ಅಂತ ಅರ್ಥ ಇತ್ತು, ಈಗ ಅದು ಅರ್ಥಾಂತರಗೊಂಡು ತಾಯಿ ಅಂತ ಆಗಿದೆ. ನಿಮಗೆ ಅವನು ಕೇಳ್ಬೋದು, ಅದು ನಿಮ್ಮ ಗಮನದಲ್ಲಿ ಇರಲಿ. ಓಕೆ, ಲಾಸ್ಟ್ ಕ್ಲಾಸಲ್ಲಿ ಮೂವತ್ತೊಂದನೇ ಪ್ರಶ್ನೆವರೆಗೆ ನೋಡಿದ್ದು. ಇದು ಕೇರಳ ರಾಜ್ಯ ಕೆ ಸೆಟ್ ಪ್ರಶ್ನೆ ಪತ್ರಿಕೆ. ಮುಂದೆ ಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗಿದು ಉಪಯುಕ್ತ ಆಗುತ್ತೆ. ಇವುಗಳಲ್ಲಿ ಯಾವುದು ಹೊಂದಿಕೆಯಾಗುತ್ತದೆ? ಪ್ರಶ್ನೆಗಳನ್ನ ಓದ್ಬೇಕಾದ್ರೆ ಹೊಂದಿಕೆ ಆಗುತ್ತದೆ, ಹೊಂದಿಕೆ ಆಗುವುದಿಲ್ಲ, ಯಾವುದನ್ನ ಕೇಳಿದ್ದಾರೆ ಅಂತ ಎರಡು ಸಾರಿ ಗ್ರಹಿಸಿ ಉತ್ತರವನ್ನು ಆಯ್ಕೆ ಮಾಡ್ಕೊಳ್ಳಿ. ಕನ್ನಡ ಭಾಗವತ ಚಾಟು ವಿಠಲನಾಥ, ಮೋಹನ ತರಂಗಿಣಿ ರತ್ನಾಕರ ವರ್ಣಿ, ಕುಮಾರರಾಮನ ಸಾಂಗತ್ಯ ಸಂಚಿಯ ಹೊನ್ನಮ್ಮ, ಸುಕುಮಾರ ಚರಿತೆ ರಾಘವಾಂಕ. ಯಾವುದು ಸರಿ ಹೊಂದಾಣಿಕೆ ಆಗಿರುವಂಥದ್ದು? ಸಮರ್ಥ ಅಕಾಡೆಮಿ ಆ್ಯಪಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಪೋಲ್ ಅಟೆಂಡ್ ಮಾಡಿ, ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ನೀವು ಟೆಕ್ಸ್ಟ್ ಮೆಸೇಜ್ ಮೂಲಕ. ಸರಿಯಾಗಿ ಹೊಂದಾಣಿಕೆ ಆಗುವಂಥದ್ದು ಭಾಗವತ ಅಥವಾ ಕನ್ನಡ ಭಾಗವತ ಚಾಟು ವಿಠಲನಾಥ. ಉಳಿದಂಥ ಮೂರು ಮೋಹನ ತರಂಗಿಣಿ, ಕುಮಾರರಾಮನ ಸಾಂಗತ್ಯ, ಸುಕುಮಾರ ಚರಿತೆ ಇವು ತಪ್ಪು ಆಗಿದ್ದಾವೆ. ಲಾಸ್ಟ್ ಕ್ಲಾಸಲ್ಲಿ ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಪ್ರಶ್ನೆ ಮೂವತ್ತ ಎರಡು, ಇದು ಲಲಿತ ಪ್ರಬಂಧ ಪ್ರಕಾರಕ್ಕೆ ಸೇರಿದ ಕೃತಿ. ಲಲಿತ ಪ್ರಬಂಧ ಅಂದರೆ ಹಾಸ್ಯವನ್ನು ಅಥವಾ ಹಾಸ್ಯ ಲೇಪನಗೊಂಡಿರುವಂಥ ಪ್ರಬಂಧಗಳು. ಯಾನ, ಅಲೆಯುವ ಮನ, ಕಾಕನಕೋಟೆ, ಉರಿಯ ನಾಲಿಗೆ. ಈ ರೀತಿ ಪ್ರಶ್ನೆಗಳನ್ನ ಕೇಳಿದಾಗ ಯಾನ ಯಾರ್ದು, ಅಲೆಯುವ ಮನ ಯಾರ್ದು, ಕಾಕನಕೋಟೆ, ಉರಿಯ ನಾಲಿಗೆ, ಈ ನಾಲ್ಕು ಕೃತಿಗಳು ಯಾರ್ದು ಅಂತ ಒಂದು ನಿಮಗೆ ಮಾಹಿತಿ ಸಿಕ್ಕಿದ್ರೆ ಸ್ವಲ್ಪ ಗೆಸ್ ಮಾಡಲಿಕ್ಕೆ, ಆಪ್ಷನ್ನ ರಿಮೂವ್ ಮಾಡ್ಕೊಳಕ್ಕೆ ಉಪಯುಕ್ತ ಆಗುತ್ತೆ.
ಲಲಿತ ಪ್ರಬಂಧ ಪ್ರಕಾರಕ್ಕೆ ಸೇರಿದ ಕೃತಿ. ಅಲೆಯುವ ಮನ ಲಲಿತ ಪ್ರಬಂಧ, ಇದು ಏನ್ ಮೂರ್ತಿರಾವ್ ಅವ್ರದ್ದು. ಏನ್ ಮೂರ್ತಿರಾವ್ ಅವರ ಲಲಿತ ಪ್ರಬಂಧ. ಹಾಗೆ ಇದೇ ಆಪ್ಷನ್ಗೆ ಎಸ್ ಎಲ್ ಭೈರಪ್ಪ ಅವರ ಕಾದಂಬರಿ. ಸಮರ್ಥ ಅಕಾಡೆಮಿಲಿ ಕ್ಲಾಸ್ ಕೇಳ್ತಾರೆ ಎಲ್ಲರೂ ಪೋಲ್ ಅಟೆಂಡ್ ಮಾಡಿ, ಆಗ ನಿಮಗೆ ಲೀಡರ್ ಬೋರ್ಡ್ ಡಿಸ್ಪ್ಲೇ ಬರುತ್ತೆ. ಎಸ್ ಎಲ್ ಭೈರಪ್ಪ ಅವರ ಕಾದಂಬರಿ. ಯಾನ, ಎಸ್ ಎಲ್ ಭೈರಪ್ಪ ಅವರ ಕಾದಂಬರಿ ಯಾನ ಕಾದಂಬರಿ ಪ್ರಕಾರಕ್ಕೆ ಸೇರಿರ್ತಕ್ಕಂಥದ್ದು. ಹಾಗೆ ಮಾಸ್ತಿಯವರ ನಾಟಕ, ಸೇಮ್ ಆಪ್ಷನ್ಗೆ ಆನ್ಸರ್ ಮಾಡಿ. ಎಲ್ಲರೂ ಪೋಲ್ ಯೂಸ್ ಮಾಡಿ, ಟೆಕ್ಸ್ಟ್ ಮೆಸೇಜ್ ಬೇಡ. ಸಮರ್ಥ ಅಕಾಡೆಮಿ ಆ್ಯಪಲ್ಲಿ ಕ್ಲಾಸ್ ಕೇಳ್ತಾ ಇರೋದು, ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ನೀವು ಟೆಕ್ಸ್ಟ್ ಮೆಸೇಜ್ ಮೂಲಕ ತಿಳಿಸ್ಕೊಡಿ. ಕಾಕನಕೋಟೆ ಮಾಸ್ತಿಯವರ ನಾಟಕ. ಅದೇ ಆಪ್ಷನ್ಸ್ಗೆ ಕೀರ್ತಿನಾಥ ಕೀರ್ತ ಕೀರ್ತಿನಾಥ ಕುರ್ತಕೋಟಿ ಕನ್ನಡದ ಪ್ರಸಿದ್ಧ ವಿಮರ್ಶಕರು, ಅವ್ರ ಕೃತಿ ಯಾವುದು? ಉರಿಯ ನಾಲಿಗೆ.
ಮೂವತ್ತ ಮೂರನೇ ಪ್ರಶ್ನೆ, ಕಾವ್ಯಮೀಮಾಂಸೆ, ಅದರಲ್ಲೂ ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ವಿಚಾರ. ಮೊದಲೆಲ್ಲ ಸಾಮಾನ್ಯ ಕನ್ನಡದಲ್ಲಿ ಕಾವ್ಯಮೀಮಾಂಸೆ, ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಪ್ರಶ್ನೆಗಳು ಬರ್ತಿರಲಿಲ್ಲ. ಇತ್ತೀಚೆಗೆ ಸಾಮಾನ್ಯ ಕನ್ನಡದಲ್ಲಿ ಕಾವ್ಯಮೀಮಾಂಸೆ, ಅದರಲ್ಲೂ ಪಾಶ್ಚಾತ್ಯ ಕಾವ್ಯಮೀಮಾಂಸೆ, ಅದರೊಳಗಡೆ ಮತ್ತೆ ಭಾರತೀಯ ಕಾವ್ಯಮೀಮಾಂಸೆ, ಈ ಪ್ರಶ್ನೆಗಳು ಒಂದು ಎರಡು ಬರ್ತಾ ಇದೆ. ನನಗನ್ನಿಸ್ತದೆ ನೀವು ಓಲ್ಡ್ ಕ್ವಶನ್ ಪೇಪರ್ ನೋಡಿಕೊಂಡ್ರೆ ಸಾಕು. ಇಮ್ಯಾಜಿನೇಷನ್ ಅನ್ನುವಂಥ ಒಂದು ಪರಿಕಲ್ಪನೆ, ಅದರಲ್ಲಿ ಪ್ರೈಮರಿ ಇಮ್ಯಾಜಿನೇಷನ್ ಮತ್ತು ಸೆಕೆಂಡರಿ ಇಮ್ಯಾಜಿನೇಷನ್ ಎಂದು ಎರಡು ಇಬ್ಬಗೆಗಳನ್ನು, ಎರಡು ಬಗೆಯನ್ನು ತಿಳಿಸಿದಂಥವನು ಅಥವಾ ಹೇಳಿದಂಥವನು ಯಾರು ಅಂತ. ಶೆಲ್ಲಿ, ಆರ್ನಾಲ್ಡ್, ಕೋಲ್ರಿಜ್, ಒರೆಸ್. ನಿಮಗೆ ಈ ಥರ ಹೊಸ ಪ್ರಶ್ನೆಗಳು ಬಂದಾಗ ನೀವು ಪ್ರಿಪ್ರೇಷನ್ ಮಾಡಿಲ್ಲ ಅಂದರೆ, ಪ್ರಶ್ನೆ ತುಂಬ ಈಸಿಯಾದಂಥ ಪ್ರಶ್ನೆ, ನೀವು ಪ್ರಿಪ್ರೇಷನ್ ಮಾಡಿಲ್ಲ ಅಂದರೆ ನಕಾರಾತ್ಮಕ ಅಂಕಗಳಿದ್ದರೆ ಈ ಥರ ಪ್ರಶ್ನೆಗಳನ್ನ ಬಿಟ್ಬಿಡಿ, ಇವೆಲ್ಲ ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ. ಪ್ರಿಪ್ರೇಷನ್ ಒಂದ್ಸರಿ ಓದ್ಕೊಂಡು ಹೋಗಿದ್ರೆ ಅಟೆಂಡ್ ಮಾಡಿ. ಲೀಡರ್ ಬೋರ್ಡ್ ಡಿಸ್ಪ್ಲೇ ಬರ್ತಿದೆಯಾ? ಓಕೆ. ಕೋಲ್ರಿಜ್. ಮೂವತ್ತ ನಾಲ್ಕನೇ ಪ್ರಶ್ನೆ, ಬಸವರಾಜ ಕಟ್ಟಿಮನಿ ಕನ್ನಡದ ಪ್ರಸಿದ್ಧ ಸಾಹಿತಿ, ಪ್ರಸಿದ್ಧ ಕಾದಂಬರಿಕಾರರು, ಪ್ರಗತಿಶೀಲ ಪಂಥಕ್ಕೆ ಸೇರಿದಂಥವ್ರು. ಇವರ ಕಾದಂಬರಿಗಳು ಯಾವುದು ಅಂತ ಇಲ್ಲಿ ಒಟ್ಟು ಎಂಟಿದ್ದಾವೆ. ಆ ಎಂಟು ಕಾದಂಬರಿಗಳೇ. ಆಪ್ಷನ್ಗಳು ಇಲ್ಲಿದ್ದಾವೆ, ಎ, ಬಿ, ಸಿ, ಡಿ. ಸ್ವಾತಂತ್ರ್ಯದೆಡೆಗೆ, ಮೋಹದ ಬಲೆಯಲ್ಲಿ, ಜೀತದ ಜೀವ, ಬೆಂಕಿಯ ಬಲೆ, ತಾಯಿಯ ಕರ್ ಕರುಳು, ಗಾಜಿನ ಮನೆ, ದ್ರೋಹಿ, ಜಗತಾರಿ, ಜಗದ್ಗುರು.
ಇದರಲ್ಲಿ ಸ್ವಾತಂತ್ರ್ಯದೆಡೆಗೆ, ಮೋಹದ ಬಲೆಯಲ್ಲಿ, ದ್ರೋಹಿ, ಜರತಾರಿ ಜಗದ್ಗುರು ಇವು ಬಸವರಾಜ್ ಕಟ್ಟಿಮನಿಯವರ ಕಾದಂಬರಿಗಳು. ಆಪ್ಷನ್ ಒನ್ ಮತ್ತು ಫೋರ್ ಅಂದರೆ ಎ ಇದಕ್ಕೆ ಸರಿಯಾದಂಥ ಉತ್ತರ. ಇನ್ನು ನೋಟ್ ಮಾಡ್ಕೊಳ್ಳಿ, ಇನ್ನು ಉಳಿದಂಥ ಕಾದಂಬರಿಗಳಿದಾವಲ್ಲ, ತಾಯಿಯ ಕರುಳು ಅನಕೃ ಅವ್ರದ್ದು, ಗಾಜಿನ ಮನೆ ಅನಕೃ, ಜೀತದ ಜೀವ ತರಾಸು ಅವ್ರದ್ದು, ಬೆಂಕಿಯ ಬಲೆ ತರಾಸು ಅವ್ರ ಕಾದಂಬರಿ. ಇವತ್ತಿನ ತರಗತಿ ಅರ್ಥಾಂತರ, ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ಕೇಳಿ. ಎರಡನೇದು ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಕೇಳಿ. ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆದರೆ ನಾನು ಲಿಂಕನ್ನು ಪಿನ್ ಮಾಡಿದ್ದೀನಿ, ವಾಟ್ಸಪ್ ಚಾನಲ್ ಅಥವಾ ಟೆಲಿಗ್ರಾಮ್ ಚಾನಲ್. ಅಲ್ಲಿ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂಥ ಮೈಸೂರು ವಿಶ್ವವಿದ್ಯಾನಿಲಯದ P H D entrance exam question ಪೇಪರ್ನ ಪಿ ಡಿ ಎಫ್ ಕಳಿಸ್ಕೊಡ್ತೀನಿ. ಇನ್ನು ಕೀ ಉತ್ತರಗಳನ್ನ ಪ್ರಕಟ ಮಾಡಿಲ್ಲ. ಕೀ ಉತ್ತರಗಳನ್ನ ಪ್ರಕಟ ಮಾಡಿದ ಮೇಲೆ ನಾನು ನಿಮಗೆ ಗ್ರೂಪಿಗೆ ಹಾಕ್ತೀನಿ, ಟೆಲಿಗ್ರಾಮ್ ಅಥವಾ ವಾಟ್ಸಪ್ ಗ್ರೂಪಿಗೆ, ನೀವು ಅಲ್ಲಿ ಪಡ್ಕೋಬೋದು.
Okay, thank you.